Hi friends, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಯಾವುದು ಅಂತ ನಿಮಗೆ ತಮ್ಮನೇಲಿ ನೋಡಿನೇ ಗೊತ್ತಾಗಿರುತ್ತೆ. ಇವತ್ತು ನಾನು ಸೀರೆ ಕಲೆಕ್ಷನ್ ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸೀರೆಗಳನ್ನ ರಾಶಿ ಹಾಕಿ ಕೂತಿದ್ದೀನಿ. ಒಂದೊಂದಾಗಿನೇ ನಿಮಗೆ ಸೀರೆಗಳನ್ನು ತೋರಿಸಿ ಅದ್ರದ್ದು ಏನಾದರೂ ಒಂದು ಹಿಂದಿನ ಉರಿ ಅಂತ ಏನಾದ್ರು ನಾನಿದ್ದರೆ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಎಸ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಯಾವುದೇ ಥರ ಒಂದು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೊಂದು ನೀವೇ ಫಸ್ಟು ವೀಡಿಯೋನ ನೋಡ್ಬೋದು. ಎಸ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಫಸ್ಟ್ ಸೀರೆ ಇದು. ಇದು ಇದು ಮೊನ್ನೆ ಯುಗಾದಿಗೆ ನನ್ನ ಮನೆಯವರು ನನಗೆ ಗಿಫ್ಟ್ ಕೊಟ್ಟಿದ್ದಿದ್ದು. ನೋಡಿ, ಸಿಂಪಲ್ಲಾಗಿ ಕುಚ್ಚು ಕೂಡ ನಾನೇ ಹಾಕ್ಕೊಂಡಿದ್ದೆ. ಒಳಗಡೆ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಈ ಥರ ಬಂದಿದೆ. ಸಿಂಪಲ್ಲಾಗಿದೆ ಸ್ಯಾರಿ, ಹಾಗಾಗಿ ಸಿಂಪಲ್ ಕುಚ್ಚು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ನೋಡಿ, ಸೀರೆಯಲ್ಲಿ ಏನು ಬಾರ್ಡ್ರು ಬರುತ್ತಲ್ಲ, ಸೊ ಅದನ್ನು ಇಲ್ಲಿ ಸ್ಲೀವಿಗೆ ಅಟ್ಯಾಚ್ ಮಾಡಿದ್ದಾರೆ. ಮತ್ತು ಇಲ್ಲಿ ಪೈಪಿಂಗ್ ಕೂಡ ಕೊಡ್ಸಿದ್ದೀನಿ. ನೆಕ್ಸ್ಟ್ saree ಇದು. ಕುಚ್ಚು ಕೂಡ ನಾನೇ ಹಾಕ್ಕೊಂಡಿದ್ದೆ ಈ ಸೀರೆಗೆ. ಕುಚ್ಚೆಲ್ಲ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಳಗಡೆ ತೋರಿಸ್ತೀನಿ. ಮಿಕ್ಸ್ ಕಲರಲ್ಲಿದೆ, 3-4 ಕಲರು ಮಿಕ್ಸಲ್ಲಿದೆ. saree ಫುಲ್ ಇದೇ ಥರ ಇದೆ. ಬಾರ್ಡರ್ ಈ ಥರ ಇದೆ. ನಿಮಿಷ ಕಾಣಿಸ್ತಿದೆಯಾ? ಬಾರ್ಡರ್ ಈ ಥರ ಇದೆ, ಫುಲ್ಲು ಗೋಲ್ಡ್ ಜರಿ ಬಂದಿದೆ. ಈ ಸೀರೆ ಪ್ರೈಸು ನನಗೆ ನೆನಪಿಲ್ಲ ಎಷ್ಟು ಅಂತ. ಈ ಥರ ಮಾಡಿಸಿದ್ದೀನಿ ಬ್ಲೌಸ್. ಇದು ಚಿಕ್ಕದಾಗೆ ನೆರಿಗೆ ಎಲ್ಲ ಕೊಡಿಸ್ಬಿಟ್ಟು ಮಾಡಿಸಿದ್ದೆ. ಬ್ಯಾಕ್ ಲುಕ್ ಈ ಥರ ಇದೆ. ಇದು ನೆಕ್ಸ್ಟ್ saree. ನಂಗೆ ಸೀಮಂತಕ್ಕೆ ನಮ್ಮ ಚಿಕ್ಕಮ್ಮ, ನಮ್ಮ ಮನೆಯವರು ಅವ್ರ ಅಕ್ಕ ಕೊಡಿಸಿದ್ದು. ಪ್ರೈಸ್ ಎಲ್ಲ ಗೊತ್ತಿಲ್ಲ. ಬ್ಲೂ ಮತ್ತು ಚೆಕ್ಸ್ ಚೆಕ್ಸ್ ಥರ ಬಂದಿದೆ ಸೀರೆ ಫುಲ್ಲು.
ಈ ಥರ ಇದೆ ಬಾರ್ಡರೆಲ್ಲ. ಇದಕ್ಕೆ ನಾನು ಸ್ವಲ್ಪ ವರ್ಕ್ ಮಾಡಿಸಿದ್ದೆ, ಬ್ಲೌಸು ಆರ್ಯ ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಹೊಲಿಸಿದ್ದೀನಿ. ಈ ಥರ ಇದೆ ಬ್ಲೌಸು. ನಾನೇನಾದರೂ ಇದ್ರದ್ದು ಫೋಟೋಗಳೇನಾದರೂ ಇದ್ದರೆ ನಾನು ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಥರ ಇದೆ, ಸಿಂಪಲ್ಲಾಗಿ ಒಂದು ಫ್ಲವರ್ ಥರ ಹಾಕ್ಸಿದ್ದೆ. ಇದು ನನ್ನ ನೆಕ್ಸ್ಟ್ saree. ಇದು ನಾನು ಸೀಮಂತದಲ್ಲಿ ಕೊಡಿಸಿದ್ದು, ನಮ್ಮ ದೊಡ್ಡತ್ತೆ ಕೊಡಿಸಿದ್ದು ಇದು. ಸೀರೆ ಫುಲ್ಲು ಇದೇ ಥರ ರೌಂಡಲ್ಲಿ ಹೂವು ಹೂವು ಥರ ಬಂದಿದೆ. ಈ ಪಾಚಿ ಗ್ರೀನ್ ಅಂತಾರಲ್ಲ, ಸೊ ಆ ಥರ ಇದೆ ಫುಲ್ಲು ಸ್ಯಾರಿ. ಪಿಂಕಲ್ಲಿ ಬಾರ್ಡರು ಮತ್ತು ಸೆರಗೆಲ್ಲ ಈ ಥರ ಬಂದಿದೆ ಪಿಂಕಲ್ಲಿ. ಇದ್ರದ್ದು ಬ್ಲೌಸು ಪಿಂಕಲ್ಲೇ ಬಂದಿದೆ. ನಾನು ಬಫ್ ಇಡಿಸ್ಬಿಟ್ಟು ಹೊಲ್ಸಿದ್ದೀನಿ ಇದನ್ನು. ಸ್ಲೀವು ಬಫ್ ಇಡ್ಸಿದ್ದೀನಿ. ಈ ಥರ ಒಂದು ಸ್ಟಡ್ ಹಾಕ್ಸಿದ್ದೆ, ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ಅಂತ. ಎಲ್ಲನೂ ಒಂದೇ ಥರನೇ ಪ್ಯಾಟ್ರನಲ್ಲಿ ಇಟ್ಬಿಟ್ಟು ಹೊಲ್ಸಿದ್ರೆ ಒಂದೇ ಪ್ಯಾಟ್ರನಲ್ಲಿ ಅಷ್ಟು ನೋಡೋಕ್ಕೂ ಚೆನ್ನಾಗಿರಲ್ಲ, ನಮ್ಗೆ ಉಟ್ಕೊಳ್ಳೋಕ್ಕೂ ಬೇಜಾರಾಗುತ್ತೆ. ನಾವು ಉಡೋದೇ ಅಪರೂಪಕ್ಕೆ ಸೀರೆಗಳನ್ನ. ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟು, ಯಾವುದು ಸೇಮ್ ಸೇಮ್ ಥರ ಇಲ್ಲ ಬ್ಲೌಸ್ಗಳು. ಇದು ಅಮ್ಮ ಕೊಡಿಸಿದ್ದು, ಬಾಗ್ನ ಕೊಟ್ಟಿದ್ರು ಸೆಕೆಂಡ್ ಟೈಮ್ ಅನಿಸುತ್ತೆ ಅವಾಗ ಕೊಡಿಸಿದ್ದು ಸೀರೆ. ಬಾರ್ಡರ್ ಫುಲ್ ಪಿಂಕಲ್ಲಿದೆ, ಬ್ಲೌಸ್ ಕೂಡ ಪಿಂಕಲ್ಲೇ ಬಂದಿದೆ. ಯಾವ ಥರ ಸ್ಟಿಚ್ ಮಾಡಿದ್ದೀನಿ ನಾನು ತೋರಿಸ್ತೀನಿ. ನಿಮಗೆ ಕಲರ್ ಯಾವ ಥರ ಕಾಣಿಸ್ತಿದ್ದೀನಿ ಗೊತ್ತಿಲ್ಲ ವೀಡಿಯೋದಲ್ಲಿ, ಬಟ್ ರಿಯಲ್ಲಾಗೆ ಚೆನ್ನಾಗಿದೆ ಈ ಕಲರು. ಈ ಹನಿ ಶೇಪು ಅಂತಾರಲ್ಲ, ಸೊ ಅದು ಮಾಡಿಸಿದ್ದೀನಿ. ಇದಕ್ಕೆ ಫುಲ್ಲು 3-4 ಥರ ಸ್ಲೀವ್ ಇಡ್ಸಿದ್ದೀನಿ. ಇದು ಥರ ಒಂದು ಬಟನ್ ಹಾಕ್ಸಿದ್ದೀನಿ. ಈ ಶೇಪ್ ನಿಮಗೆ ಕಾಣಿಸ್ತಿರ್ಬೋದು. ಈ ಥರ ಸುಮ್ಮನೆ ಹನಿ ಶೇಪ್ ಥರ ಇಡ್ಸಿದ್ದೀನಿ. ಈ ಥರ ಯಾವುದು ಇಡ್ಸಿಲ್ಲ ನಾನು, ಹಂಗಾಗಿ ಇದಕ್ಕೆ ಈ ಥರ ಇಡ್ಸಿದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ಲೈಟ್ ಪಿಂಕಲ್ಲಿದೆ. ನನ್ನ ಮಗಳು ಮಂಡೆ ತಲೆ ಕೂದಲು ಅಂತಾರಲ್ಲ, ಸೊ ಆವಾಗಿನ ಸೀರೆ ಇದು. ನಮ್ಮ ಮನೆಯವರು ಒಪ್ಪಿ ತೊಗೊಬಂದಿದ್ದ ಸೀರೆ ಇದು. ಕುಚ್ಚು ಕೂಡ ನಾನೇ ಸಿಂಪಲಾಗಿ ಬೇಬಿ ಕುಚ್ಚು ಹಾಕ್ಕೊಂಡಿದ್ದೀನಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಫುಲ್ ಸ್ಯಾರಿನೂ ಇದೇ ಥರ ಹೂವನೇ ಇದೆ. ಇದ್ರ ಪ್ರೈಸು 1500 ಅಥವಾ 600 ಇದೆ, ನನಗೆ ಎಕ್ಸಾಕ್ಟಾಗಿ ನೆನಪಾಗಿಲ್ಲ. ನೋಡಿ, ಈ ಥರ ಇದೆ ಬಾರ್ಡರ್, ಈ ಥರ ಇದೆ. ಈ ಟಿಶ್ಯೂ ಸಿಲ್ಕ್ ಅಂತಾರಲ್ಲ, ಸೊ ಆ ಸೀರೆ ಇದು ಚೆನ್ನಾಗಿದೆ. 1800 ಅನಿಸುತ್ತೆ ಈ ಸೀರೆ. ಸೀರೆ ಕುಚ್ಚಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಬ್ಲೌಸು ಸಿಂಪಲಾಗೆ ಹೊಲ್ಸಿದ್ದೀನಿ, ಇದಕ್ಕೇನು ವರ್ಕೆಲ್ಲ ಏನು ಮಾಡಿಸಿಲ್ಲ. ಇಲ್ಲಿ ಸ್ವಲ್ಪ ಈ ಭುಜ ಹತ್ರ ಸ್ವಲ್ಪ ಚಿಕ್ಕದಾಗಿ ಒಂದು 2-3 ನೆರಿಗೆ ಬಫ್ನ ಇಡಿಸಿ ಈ ನೆರಿಗೆ 3-4 ಥರ ಸ್ಲೀವ್ ಇಡಿಸಿದ್ದೀನಿ. ಚೆನ್ನಾಗಿದೆ. ಇದ್ರದ್ದು ಏನಾದರೂ ನಾನು ಪಿಕ್ಕಿದ್ರೆ ಸೈಡಲ್ಲಿ ಹಾಕಿರ್ತೀನಿ. ಸೊ ನೆಕ್ಸ್ಟು ಈ ಸೀರೆ. ಇವಾಗೇನು ನನ್ನ ಚಾನಲಲ್ಲಿ ನಾನು DP ಫೋಟೋದಲ್ಲಿ ಯಾವುದು ಉಟ್ಕೊಂಡಿದ್ದೀನಲ್ಲ, ಇದೇ ಸೀರೆ ನಾನು ಉಟ್ಟಿರೋದು. ನಂಗೆ ಸಖತ್ ಇಷ್ಟ, ಫೇವ್ರೆಟ್ ಸೀರೆ ಅಂತಲೇ ಹೇಳ್ಬೋದು ಇದನ್ನು. ಕುಚ್ಚು ನಾನೇ ಹಾಕ್ಕೊಂಡಿದ್ದು, ತುಂಬ ದಿನ ಆಯಿತು ಕುಚ್ಚೆಲ್ಲ ಹಾಕಿದ್ದು. ಇದು ಟಿಶ್ಯೂ ಸಿಲ್ಕೆ. ಇದ್ರ ಪ್ರೈಸು 2000 ಸಮಥಿಂಗ್ ಏನೋ ಇದೆ. ಗ್ರ್ಯಾಂಡ್ ಲುಕ್ ಕೊಡುತ್ತೆ ರಿಸೆಪ್ಷನ್ಗಳಿಗೆ, ಆ ಥರದಕ್ಕೆಲ್ಲ ಸಕ್ಕತ್ತಾಗಿ ಕಾಣಿಸುತ್ತೆ. ನೈಟ್ ಟೈಮ್ ಉಡ್ಬೇಕು ಈ ಸೀರೆ, ಚೆನ್ನಾಗಿ ಕಾಣಿಸುತ್ತೆ. ಬಾರ್ಡರ್ ನೋಡಿ ಈ ಥರ ಇದೆ. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಥರ ಇದೆ. ಇದಕ್ಕೇನು ಗ್ರ್ಯಾಂಡಾಗಿ ಏನು ಹೊಲ್ಸಕ್ಕೆ ಹೋಗಿರಲಿಲ್ಲ, ಜಸ್ಟ್ ಸಿಂಪಲ್ ನಾರ್ಮಲ್ ಬ್ಲೌಸೇ ಹೊಲ್ಸಿದ್ದೀನಿ, 3-4. Yes friends, this is most memorable ಸೀರೆ ಅಂತಲೇ ಹೇಳ್ಬೋದು. ನನ್ನ ಒಂದು ಸೀಮಂತದ ಸೀರೆ. ಕುಚ್ಚು ನೋಡಿ, ನಮ್ಮ ಅಕ್ಕ ಆಗಬೇಕಾವ್ರು ಅವರೇ ಹಾಕ್ಕೊಟ್ಟಿದ್ದು ಸೀರೆನ ಕುಚ್ಚು. ನಂಗೆ ಸಿಲ್ಕ್ ಸೀರೆ. ನಮ್ಮ ಕಡೆ ಎಲ್ಲ ಸೀಮಂತದಲ್ಲಿ ಆಲ್ಮೋಸ್ಟ್ ಎಲ್ಲ ಗ್ರೀನೇ ಅಲ್ವಾ, ಹಾಗಾಗಿ ಗ್ರೀನ್ ಕಲರಲ್ಲೇ ನಾನು ತೊಗೊಂಡಿದ್ದಿದ್ದು. ಬೇರೆ ಕಲರ್ ಬೇಡ ಬೇಡ ಅಂತಂದರು ಅವಾಗ, ತೊಗೋಬಾರ್ದು ಉಟ್ಕೋಬಾರ್ದು ಸೀಮಂತದಲ್ಲಿ ಅಂತ. ಹಾಗಾಗಿ ಗ್ರೀನ್ ನನ್ನ ಹತ್ರ ಏನು ಅಷ್ಟಾಗಿ ಇರಲಿಲ್ಲ ಕಲರ್ಸು, ಹಾಗಾಗಿ ಗ್ರೀನೇ ತೊಗೊಂಡೆ ನಾನು ಕೂಡ. ನೋಡಿ, ಸಿಲ್ಕ್ ಸೀರೆ, ಬಾರ್ಡರೆಲ್ಲ ತುಂಬಾ ಸಕ್ಕದಾಗಿ ಬಂದಿದೆ.
ಫುಲ್ ಸೀರೆನೂ ಇದೇ ಥರನೇ ಒಂದು ಈ ಶಂಕು ಟೈಪ್ ಬರುತ್ತಲ್ಲ, ಅದೇ ಥರನೇ ಇದೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಗೆಸ್ ಮಾಡಿ ಹೇಳ್ತೀನಿ ಲಾಸ್ಟಲ್ಲಿ. ಇದ್ರ ಬ್ಲೌಸು ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ರೋಡ್ ಸೈಡಲ್ಲಿರೋದು ನಮ್ಮನೆ, ಹಂಗಾಗಿ ಸ್ವಲ್ಪ ವೆಹಿಕಲ್ ಸೌಂಡ್ ಇದ್ದೇ ಇರುತ್ತೆ. ನೋಡಿ, ಸೀರೆ ಕಾಸ್ಟ್ ಅರ್ಧ ಬ್ಲೌಸೇ ಇದೆ. ಸ್ವಲ್ಪ ಸ್ಪೆಷಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಅವಾಗ ಫುಲ್ಲು ಸ್ಲೀವ್ ಫುಲ್ಲು ವರ್ಕ್ ಮಾಡಿಸಿದೆ. ಬ್ಯಾಕಲ್ಲಿ ಈ ಥರ ಬಂದಿದೆ. ಈ ಬ್ಲೌಸಿಂದು ಕಾಸ್ಟ್ ಬಂದುಬಿಟ್ಟು 4300 ಏನೋ ಕೊಟ್ಟಿದ್ದೆ, ಫುಲ್ ವರ್ಕು ಮತ್ತು ಸ್ಟಿಚಿಂಗಿಗೆ ಎರಡು ಸೇರಿ. ಸೀರೆ ಪ್ರೈಸ್ ಬಂದುಬಿಟ್ಟು ಎಷ್ಟಿರ್ಬೋದು ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹೇಳ್ತೀನಿ, ಇಲ್ಲ ಅಂತಲ್ಲ. 6000 ಸಮಥಿಂಗ್ ಏನೋ ಇತ್ತು. ಆಲ್ಮೋಸ್ಟ್ 2 ಇಯರ್ಸ್ ಆಯಿತು ಈ ಸೀರೆ ತೊಗೊಂಡು. ಸೀಮಂತದಲ್ಲಿ ಉಟ್ಟಿದೆ ಅವತ್ತು, ಡ್ರೈ ಕ್ಲೀನಿಗೆ ಕೊಟ್ಬಿಟ್ಟು ಎತ್ತಿಟ್ಟಿರೋ ಸೀರೆ ಮತ್ತೆ ಇವತ್ತೇ ಓಪನ್ ಮಾಡಿರೋದು. ನೆಕ್ಸ್ಟು ನೋಡಬೇಕು, ಯಾರ್ದಾರ ಮದುವೆ ಅಥವಾ ಏನೋ ಫಂಕ್ಷನ್ಸ್ ಇದ್ದರೆ ಫ್ಯಾಮಿಲೀಲಿ ಅವಾಗೆ ನೆಕ್ಸ್ಟ್ ಉಡೋದು ಇದನ್ನು. ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇದು ಕೂಡ ಸ್ಪೆಷಲ್ ಅಲ್ವಾ ಸೀಮಂತ ಅಂದರೆ. ಸೊ ಎಸ್, ಟೋಟಲ್ಲು ಸೀರೆ ಮತ್ತು ಈ ಬ್ಲೌಸ್ ಸೇರಿ ಆಲ್ಮೋಸ್ಟ್ ನಿಯರ್ 12,000 ರುಪೀಸ್ ಬಿತ್ತು ನಂಗೆ ಅವಾಗ. ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮು 12,000 ರೂಪಾಯಿ ಟೋಟಲ್ ಬ್ಲೌಸು ಮತ್ತು ಸೀರೆಗೆ ಎರಡು ಸೇರಿ ಫಸ್ಟ್ ಟೈಮ್ ಕೊಟ್ಟಿದ್ದಿದ್ದು. ಈಗ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಏನು ಮಾಡೋದು. ಸೀಮಂತದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರೇಟಿಂದ ತೊಗೊಂಡೆ. ನೆಕ್ಸ್ಟು ಈ ಸೀರೆ, ಇದು ಬಗಲ್ಗುಂಟೆಲೇ ತೊಗೊಂಡಿದ್ದು, ಹ್ಯಾಪಿ ಟೆಕ್ಸ್ಟೈಲ್ಸಲ್ಲಿ. ಸೆರಗೆಲ್ಲ ಈ ಥರ ಇದೆ, ಕುಚ್ಚು ನೋಡಿ ಈ ಥರ ಹಾಕ್ಸಿದ್ದೆ. ಅವಾಗಿನ್ನೂ ನನಗೆ ಬರ್ತಾ ಇರಲಿಲ್ಲ ಕುಚ್ಚೆಲ್ಲ ಹಾಕೋಕ್ಕೆ ಸ್ಟಾರ್ಟಿಂಗಲ್ಲಿ, ಹಂಗಾಗಿ ನಾನು ಬೇರೆಯವ್ರ ಹತ್ರ ಹಾಕ್ಸ್ತಾಯಿದ್ದೆ. ಈಗೆಲ್ಲ ಕಲ್ತಿದ್ದೀನಿ, ಪರವಾಗಿಲ್ಲ, ಸುಮಾರು ಜನಕ್ಕೂ ಹಾಕಿ ಕೊಟ್ಟಿದ್ದೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು 3000 something. Blouse almost 2000 something ಏನೋ ಆಗಿತ್ತು.
ಈ ಥರ ಇದೆ ಬ್ಲೌಸ್. ಆಲ್ಮೋಸ್ಟ್ ನಾನು ಸೀರೆ ಎಲ್ಲ ಸೀರೆಗಳಿಗೂ ಪ್ರಿಫರ್ ಮಾಡೋದು 3-4 ಇಲ್ಲಿವರೆಗೂ ಬರುತ್ತಲ್ಲ ಆ ಥರ ಸ್ಲೀವ್. ಯಾಕಂದರೆ ಈ ಎಲ್ಲ ಟೈಮಲ್ಲೂ ಸಕ್ಕತ್ತಾಗಿ ಕಾಣಿಸುತ್ತೆ. ನಾನು ಬೇರೆ ಕುಳ್ಳಗಿದ್ದೀನಿ. ಫೋಟೋಸ್ ಇದ್ದರೆ ನಾನು ಸೈಡಲ್ಲಿ ಹಾಕಿರ್ತೀನಿ. ಇದು ಚೆನ್ನಾಗಿದೆ ಸೀರೆ. ಟೋಟಲ್ಲು ಸೀರೆ ಮತ್ತು ಬ್ಲೌಸ್ಗೆ ಟೋಟಲ್ ಸೇರಿ 5,000 ರುಪೀಸ್. ಇದು ನೆಕ್ಸ್ಟ್ ಸೀರೆ ನನಗೆ ನಮ್ಮ ಅಕ್ಕ ಶ್ರುತಿ ಅಕ್ಕ ಅಂತ ಇದ್ದಾರೆ, ಸೊ ಅವರು ಉಡ್ಸಿದ್ದು. ಅವತ್ತು ಉಟ್ಕೊಬಂದಿದ್ದೆ ಲಾಸ್ಟ್ ಮೊನ್ನೆ ನನ್ನ ಮಗಳು ಬರ್ತಡೇಗೆ ಉಟ್ಟಿದ್ದೆ. ಸೊ 2 ಸರಿ ಉಟ್ಟಿದ್ದೀನಿ ಅಷ್ಟೇ ಈ ಸೀರೆನ. ಪ್ರೈಸ್ ಎಲ್ಲ ಕೇಳೋಕೆ ಹೋಗಬೇಡಿ. ಫುಲ್ಲು ಇದೇ ಥರ ಏನಿದೆ ಪಿಂಕು. ಇದ್ರ ಬ್ಲೌಸು ಇದೊಂದೇ ಅನಿಸುತ್ತೆ ನಾನು ಇಷ್ಟು ಚಿಕ್ಕ ಅಂದರೆ ಮಾಮೂಲಿ ಸ್ಲೀವ್ ಇಟ್ಟಿಸಿರೋದು. ಮಾಮೂಲಾಗೆ ಹೊಲ್ಸಿದ್ದೀನಿ ಬ್ಲೌಸು, ಏನು ಗ್ರ್ಯಾಂಡಾಗಿ ಏನು ವರ್ಕೆಲ್ಲ ಏನೂ ಮಾಡಿಸಿಲ್ಲ. ಇದು ಫೋಟೋ ಇರೋದು ಡೌಟು, ನೋಡ್ತೀನಿ ಸಿಕ್ಕರೆ ಹಾಕ್ತೀನಿ. ಬರ್ತಡೇ ಫೋಟೋ ಇದೆ, ಸೊ ಅದನ್ನೇ ಹಾಕ್ತೀನಿ. ಇದು ಅಮ್ಮ ಕೊಡ್ಸಿದ ಸೀರೆನೇ. ಈ ಪ್ರೆಗ್ನೆಂಟ್ ಇರುವಾಗ 5 ತಿಂಗಳಲ್ಲಿ ಏನು ಸೀರೆ ಉಡಿಸ್ತಾರಲ್ಲ, ಸೊ ಆ ಸೀರೆ ಇದು. ನಾನು ಅವಾಗ ಇಷ್ಟಪಟ್ಟು ತಗೊಂಡಿದ್ದು. ಆಗಲೂ ಅಷ್ಟೇ ಪ್ರೆಗ್ನೆಂಟ್ ಇರುವಾಗ ಗ್ರೀನ್ ಕಲರೇ ಉಡಿಸ್ಬೇಕು ಅಂತ ಹೇಳ್ಬಿಟ್ಟು ಗ್ರೀನ್ ಕಲರೇ ತೊಗೊಬಂದರು. ಇದಕ್ಕೆ ಈ ಥರ ಬಂದಿದೆ ಕಲರು ಬ್ಲೌಸು. ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದೀನಿ. ಈ ಥರ ಕಟ್ ಬಫ್ ಅಂತಲೇ ಏನೋ ಹೇಳ್ತಾರೆ ಇದ್ರ ಹೆಸರು. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಥರ ಅವರೇ, ನಾನು ಇದಕ್ಕೆ ಏನು ಡಿಸೈನ್ ಏನೂ ಹೇಳಿರಲಿಲ್ಲ, ಅವರೇ ಶಾಪ್ ಅವರನ್ನೇ ಈ ಥರ ಇಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರೇ ಇಟ್ಟಿದ್ದು. ಅಂದರೆ ಉಟ್ಕೊಂಡಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದು ಡಿಸೈನ್ ಕಾಣಿಸ್ತಿದೆಯಾ? ಕೆಲವೊಂದು ನೆನಪಿಲ್ಲ, ಹಂಗಾಗಿ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಸೀರೆ ಕಲೆಕ್ಷನ್ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ನೋಡಿ, ಹಾಗೆ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಎಸ್ ಫ್ರೆಂಡ್ಸ್, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Take care, bye.